ಮಮ್ಮಿ ಮಮ್ಮಿ ಎಷ್ಟು ರೈನ್ ಬರ್ತಾ ಇದೆ ಮಮ್ಮಿ. ಅಪ್ಪ ಅಂದೆ ತುಂಬಾ ಆಚೆಯಲ್ಲಿ ಒದ್ದಾಡಕ್ಕೆ ಆಗಿಲ್ಲ. 2 ಡೇಸ್ ಫುಲ್ ರೈನ್ ಅಂದ್ರೆ ರೈನ್, ಎಲ್ಲಿ ನೋಡಿದ್ರು water water water. Oh my god, ನನಗಂತೂ ಬೆಂಗಳೂರಲ್ಲಂತೂ ಎಲ್ಲೆಲ್ಲೂ ವಾಟ್ರೆ ಮಮ್ಮಿ, ರೋಡಲ್ಲೆಲ್ಲ ವಾಟ್ರೆ ವಾಟ್ರೆ. ಅಪ್ಪ ನನಗಂತೂ ಸಾಕಾಗೋಯ್ತು. ಅದಕ್ಕೆ ಮಮ್ಮಿ ಒಂದೆರಡು ದಿವಸ ರೆಸ್ಟ್ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ ಮಮ್ಮಿ. ಅಲ್ಲ ಕಣೆ ಮಗ, ಒಂದ್ ಮಳೆ ಒಯ್ಯಂಗಿಲ್ಲ, ಒಂದ್ ಇದ್ ಮಾಡಂಗಿಲ್ಲ, ಬುಡ್ಕ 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 ಬುಡ್ಕೊಂಡು ಗಂಡ ಮಕ್ಳು ಬಿಟ್ಬಿಟ್ಟು ಊರ್ಗ್ ಓಡ್ಬತ್ತಿಯಲ್ಲ ನೀನು. ಇದೇನಾಗಿ ಬುದ್ಧಿ ಕಲ್ತಿರೋದು ನೀನು? ಹಾ, ಯಾಕೆ ಮಮ್ಮಿ ಏನಾಗಿದೆ ಮಮ್ಮಿ ನಿನ್ಗೆ? ಅಪರೂಪಕ್ಕೆ ಮಗ್ಳು ಮನೆಗೆ ಬಂದ್ರೆ ಈ ತರ ಮಮ್ಮಿ ಮಾತಾಡೋದು? ನಾನು ಎಷ್ಟು ದಿನ ಆಗಿತ್ತು? ಹಾ, ಆಲೆ ಒಂದು ಆಲ್ಮೋಸ್ಟ್ 10 ಡೇಸ್ ಮೇಲಾಗಿತ್ತು ಊರಿಗೆ ಬಂದು. ಹಾ, ಇವತ್ತು ಬಂದಿದ್ದೀನಿ. ಇವಾಗ ನೋಡಿದ್ರೆ ಈ ತರ ಮಾತಾಡ್ತಾ ಇದ್ದಲ್ಲ ಮಮ್ಮಿ, ಸರಿನಾ ಮಮ್ಮಿ ಇದೆಲ್ಲ? ಇರೋಳೊಬ್ಳು ಮಗಳನ್ನ ಚೆನ್ನಾಗಿ ನೋಡ್ಕೊಳ್ಳೋಣ, ಅವಳಿಗೆ ದುಡ್ಡು ಕಾಸು ಕೊಡೋಣ, ಗೋಲ್ಡು ಮನಿ ಎಲ್ಲ ಅವಳ ಪ್ರಾಪರ್ಟಿ ಎಲ್ಲ ಅವಳ ಹೆಸರು ಮಾಡೋಣ, ಅವಳನ್ನ ಚೆನ್ನಾಗಿ ನೋಡ್ಕೊಳ್ಳೋಣ ಅಂತ ಏನೂ ಇಲ್ಲ ಮಮ್ಮಿ ನಿಮ್ಗೆ. ಬರೀ ನೋಡು ಬಂದಿರೋದಕ್ಕೆ ಹೆಂಗ್ ಮಾತಾಡ್ತಾ ಇದೆಯಾ ಮಮ್ಮಿ, ಎಷ್ಟು ಬೇಜಾರ್ ಮಾಡ್ತಾ ಇದೆಯಾ ನೋಡು ಮಮ್ಮಿ ನನ್ಗೆ ನೀನು. ಲೇ ಅಲ್ಲ ಕಣಗಿ, ಹಿಂಗ್ ಮೂರ್ ಮೂರ್ ದಿವಸ ಕರ್ಕ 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 ಬಂದ್ರೆ ಜನ ನೋಡಿದ್ರೆ ಏನನ್ನಲ್ಲ? ಹಾ, ಈ ಕೆಂಪಕ್ಕ ಮಕ್ಳು ಕಾರಣ ಗಡಂತ ಬಾಳ್ತಾ ಇದ್ದಾಳೋ, ಇಲ್ಲ ಊರು ಕರ್ಕರ್ ಬರ್ತಾ ಅನ್ನಲ್ವೇ? ಹಾ, ಈ ಬುದ್ಧಿ ಕಲಿಯೋದು ನೀನು? ಆಯ್ ಹೋಗು ಹೋಗು ಮಮ್ಮಿ, ಅವ್ರ ಮನೆಗೆ ಹೋಗಿರೋಗು ಮಮ್ಮಿ. ಅನ್ನೋರು ಆಡ್ಕೊಳ್ಳೋ ನಮ್ಗೆ ಏನಾದ್ರು ಕೊಡ್ತಾರ ಮಮ್ಮಿ? ನಮ್ಗೆ ಹೆಂಗಿರುತ್ತೋ, ನಮ್ಗೆ ಎಷ್ಟು ಖುಷಿ ಆಗುತ್ತೋ ಹಂಗಿರ್ಬೇಕು ಮಮ್ಮಿ. ಹಾ, ನೀನ್ ಒಂಚೂರು ಎಜುಕೇಟೆಡ್ ತರ ಯೋಚನೆ ಮಾಡಲ್ಲ ಮಮ್ಮಿ. ಇವಾಗ ಇವಾಗ ಯಾಕೆ ಮಮ್ಮಿ ಈ ತರ ಆಡ್ತಾ ಇದ್ಯಾ ನೀನು? ಕಣ ಕಣವ, ನಿನ್ ಗಂಡ ಒತ್ತಾರ್ಲೆ ಫೋನ್ ಮಾಡಿ ಏನು ಬಾಯಿಗೆ ಬಂದಂಗೆ ಮಾತಾಡ್ತಾವನೆ. ಹಾ, ಯಾಕೆ ಬಂದಿದ್ದಾಳ ಅವಳು? ಅವಳಿಗೆ ಮಾಡ್ತೀನಿ ಹಂಗೆ ಹಿಂಗೆ, ಡೈವರ್ಸ್ ಕೊಟ್ಬಿಡ್ತೀನಿ, ಹಂಗ್ ಮಾಡ್ಬಿಡ್ತೀನಿ, ಹಿಂಗ್ ಮಾಡ್ಬಿಡ್ತೀನಿ ಅಂತ ಏನು ಒಂದೇ ಸಮ ಜಗಳಾಡ್ತಿದ್ದ ಕಣ್ಣೆ. ಹಾ ಹಾ, ಅಡ್ಗೆನೋ ಮಾಡಿತ್ತ ಹಂಗೆ ಏನು ಒಂದು ಗೊಜ್ಜು ಗಿಜ್ಜು ಮಾಡಿ ಕೊಟ್ಟು ಬರ್ದೆ ಹಂಗೆ ಬಂದಿದ್ದಲ್ಲ ನೀನು. ಅವ್ನು ಪುಳಿಯೋಗರೆ ಗೊಜ್ಜು, ಒಂದಿಷ್ಟು ಚಿತ್ರಾನ್ನ ಗೊಜ್ಜು, ಹುಣ್ಸೆ ಹುಳಿನೋ ಏನಾರು ಮಾಡಿ ಮಾಡಿದ್ರೆ ನನ್ನ ಬೇಸ್ಕೊಂಡು ತಿನ್ನಲ್ಲ ಅವನು. ಬಾ ಮಮ್ಮಿ, ಎಲ್ಲಾನು ಮಾಡಿ ಮಾಡಿ ಕೊಟ್ಟು ನಾನು ಅವನಿಗೆ ಕೊಬ್ಬಂದ್ಬಿಟ್ಟಿದೆ ಅವನಿಗೆ. ಅದಕ್ಕೆ ಈ ಸಲ ಏನು ಮಾಡಿಲ್ಲ, ಹಂಗೆ ಬಂದಿದ್ದೀನಿ. ಎಲ್ಲ ಅವನೇ ಮಾಡ್ಕೋಬೇಕು ಮಮ್ಮಿ, ಎಲ್ಲಾನು ನನ್ನ ಮೇಲೆ ಡಿಪೆಂಡಿಂಗ್ ಆಗ್ಬಿಟ್ಟಿದ್ದಾನೆ ಮಮ್ಮಿ ಅವನು. ಹಾ, ಡೈವರ್ಸ್ ಕೊಡ್ತೀನಿ ಅಂತಾನೆ, ಅದೇನ್ ಮಾಡಿ ಮಾಡ್ಕೋ. ಹಾ, ಒಂಚೂರು ಬುದ್ಧಿ ಕಲಿಯಲ್ಲ ಕಣಗಿ ನೀನು. ಸುಮ್ಮನಿರು ಮಮ್ಮಿ, ಅವನೇನಾದ್ರು ಡೈವರ್ಸ್ ಗೀವರ್ಸ್ ಅಂತಂದ್ರೆ ಅವ್ನು ಇಡೀ ಇಡೀ ಪ್ರಾಪರ್ಟಿ ಎಲ್ಲ ನನ್ನ ಹೆಸರು ಮಾಡ್ಕೊಡ್ಬೇಕು, ಅಷ್ಟು ಜೀವನಾಂಶ ಕೇಳ್ತೀನಿ ಮಮ್ಮಿ. ಸುಮ್ಮನೆ ಬಿಡ್ತೀನಿ ಅಂತ ಅನ್ಕೊಂಡಿದ್ದಾನ ಅವನು. ಹಾ, ಓ ಹೋ ಹೋ, ಸುಮ್ಮನಿರು ಮಮ್ಮಿ. ಈ ಮಳೆ ಬರ್ತಾ ಇರೋದಕ್ಕೂ ಅದಕ್ಕೂ ಚಳಿಗೂ ಏನಾದ್ರು ತಿನ್ಬೇಕು ಅನ್ನಿಸ್ತಾ ಇದೆ. ಫಸ್ಟು ನಿನ್ ಸೊಸೆ ಕರ್ಬಿಟ್ಟು ಬಜ್ಜಿನೋ ಇಲ್ಲ ಬೋಂಡನೋ ಇಲ್ಲ ಏನಾದ್ರು ಪಕೋಡನೋ ಇಲ್ಲಾಂದ್ರೆ ಹೋಳೆನೋ ಏನಾದ್ರು ಮಾಡಕ್ಕೆ ಹೇಳು ಮಮ್ಮಿ. ಅಯ್ಯೋ, ಏನ್ ಮಳೆ ನಾವು ಹಾಳಾದ್ ಮಳೆ, ಏನು ಊದು ಊದು ಊದು. ಅಯ್ಯೋ, ಮನೆ ಮಠ ಎಲ್ಲ ಒಳಗೆ ತುಂಬ್ಕೊಂಡದ ಕಣವ ನೀರು. ಏನ್ರವ ಅವ ಮಗಳು ಮಾತಾಡ್ಕೊಂಡು ನಿಂತ್ಕೊಂಡ್ಬಿಟ್ರಲ್ಲ. ಅಯ್ಯೋ, ಹೋಗತ್ತಾಗೆ ಮಳೆ ಅನ್ನೋ ಅದಕ್ಕೂ ಆಚೆ ಬರಕ್ ಒಂಥರ ಸಿಂಗ್ಸಿಡಿ. ಇವಳೊಬ್ಳು ಬಾಕಿ ಇದ್ಲು, ಬಂದ್ಲು. ಬಾ. ಏನವ ನಮ್ಮನೆ ಕಂತ ಈ ಮಳೆ ಒಳಗೆ ಪ್ರೇಣ ಬೆಳೆಸಿದ್ಯಲ್ಲ ಏನು? ಅಯ್ಯೋ, ಏನಿಲ್ಲ ಕಣಕ್ಕ, ಸಂಡೆ ಐತಲಕ್ಕ, ನಮ್ಮನೇಲಿ ಕರಾವಿಲ್ವಲ್ಲಕ್ಕ, ಒಂದೊಂದು ಕಾಫಿ ಗಿಪಿ ಕೊಟ್ಟಿರೇನೋ ಅಂತ ಬಂದೆ. ನೀನ್ ಬೇರೆ ಕಾಫಿ ಬೇರೆ ಕೊಡ್ತಾಳೆ ನಮ್ಮಮ್ಮ. ನನ್ನ ಸ್ವಂತ ಮಗಳು ಬಂದಿರೋದಕ್ಕೆ ಯಾಕೆ ಬಂದಿದ್ಯಾ ಅಂತ ಕೇಳ್ತಾ ಇದ್ದಾರೆ. ನಿನಗ್ ಬೇರೆ ಕೊಡ್ತಾಳೆ ನಮ್ಮಮ್ಮ. ಏನು ಕೊಡಲ್ಲ ಆಂಟಿ, ಏನು ಕೊಡಲ್ಲ. ನಾನು ಸೊಸೆ ಮಗ ಅಂತ ಎಲ್ಲಾನು ಸೊಸೆ ಮಗನಿಗೆ ಮಾಡ್ತಾ ಇದ್ದಾಳೆ ನಮ್ಮ ಮಮ್ಮಿ. ನನ್ನನ್ನಂತೂ ಮರ್ತೇ ಬಿಡ್ತಾ ಇದ್ದಾಳೆ ನಮ್ಮ ಮಮ್ಮಿ. ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಕಾಳಮ್ಮ ಆಂಟಿ, ನೀನು ನನ್ಗೆ ಹೆಲ್ಪ್ ಮಾಡ್ಬೇಕು ಆಂಟಿ. ಯಾಕವ್ವ ಅತ್ತಿ ಅಳ್ಬೇಡ, ಸುಮ್ನಿರ ಮಗ, ನಾನಿದ್ದೀನಿ ಸುಮ್ನಿರವ, ಕಾಳವ ಇದ್ದೀನಿ ಕಣ. ಅಯ್ಯೋ, ಇವಳು ಆಸ್ತಿ ಕೊಡ್ತಾರೆ ರಸತ.
ಅಯ್ಯೋ, ನಮ್ದು ಇಷ್ಟಾಗ್ಲ ಆಸ್ತಿ ಇದಲ್ವಾ, ಬರ್ಕೊಡ್ತೀನಿ ಕಣ್ ಸುಮ್ನಿರೆ ಮಗಳೇ. ನೀನು ಅವಳು ದೊಡ್ಡ ಮಗಳು ಕಣವ ನನ್ಗೆ, ಎದಕ್ಕೆ ಬೇಡ ಸುಮ್ನಿರು. ಆ ಮಡಗವಳೆ ಜಾಗೇರವ ಬರ್ಕೊಡಕ್ಕೆ. ಆ 10 ಕುಂಟೆನ 5 ಕುಂಟೆನ ಇದ್ದತ್ತೇನೋ, ಇವಳು ಮಕ್ಳಿಗೆ ಬರ್ಕೊಡ್ದೆಯಾ? ನನ್ನ ಮಗ್ಳಿಗೆ ಬರೀತಾಳೆ. ಮುಚ್ಕೊಂಡು ಹೋಗ್ಲಾಳೆ ಅವಳು. ನಿಜ ನಿಜ ಕಾಳಮಂತಿ, ನಂಗೆ ತುಂಬಾ ಖುಷಿ ಆಯ್ತು. ನೀವು ಅಟ್ಲೀಸ್ಟ್ ಬರ್ಕೊಡ್ತೀನಿ ಅಂತ ಹೇಳ್ತಾ ಇದ್ರ. ನಮ್ಮಮ್ಮ ಅವ್ರ ಹತ್ರ ಎಷ್ಟು ಜಾಯಿಲ್ಸ್ ಇದೆ, ಒದ್ದೆ ಇದೆ, ಗೋಲ್ಡ್ ಇದೆ, ದುಡ್ಡಿದೆ, ಪ್ರಾಪರ್ಟಿ ಇದೆ, ಏನನ್ನೊಂದು ಕೊಡ್ತಾ ಇದಾರ? ಏನನ್ನೂ ಕೊಡ್ತಾ ಇಲ್ಲ, ಎಲ್ಲಾನು ಇಟ್ಕೊಂಡಿದ್ದಾರೆ. ತಿಥಿ ಮೇಡಮ್ ಮುಂಡೆ ನಂತವರಿದೆ ಎಲ್ಲ ನಿಮ್ಮ ನನ್ನ ಮಗನೇ ಇದ್ದ, ಮಗಳು ಕೊಟ್ಬಿಡ್ತಾನೆ ಅಂತಾನೆ ಎಲ್ಲಾನು ತಗೊಂಡು ಅಂದ್ರೊಳಗೆ ಮಾಡಿಕೊಂಡವನೆ. ಒಂದೇ ಒಂದ್ ಒಂದ್ ರೂಪಾಯಿ ಒಂದ್ ರೂಪಾಯಿ ಸಿಗ್ತಾನೆ ಕಣಗೆ ನನ್ನ ಕೈಗೆ. ನನ್ನ ಕಷ್ಟ ನಾನು ಯಾರ ಹೇಳ್ಕೊಳ್ಳೋಣ? ಇವಾಗ ಬಪ್ಪ ಬೇರೆ ನಮ್ಗೆ ಎಷ್ಟು ಟಾರ್ಚರ್ ಕೊಡ್ತಾರೆ ಗೊತ್ತಾ? ಓ ಮೈ ಗಾಡ್, ಈ ಅಪ್ಪ ಯಾವ ಸಾಯ್ತಾರೋ ಅನ್ಸ್ಬಿಟ್ಟಿದೆ ನನ್ಗಂತೂ. ಹೋಗ್ಲಿ ಮಮ್ಮಿ, ಅದ್ ಹೆಂಗಾದ್ರೂ ಒಳಗೋಗ್ಲಿ. ಫಸ್ಟ್ ನಿನ್ ಸೊಸೆನ ಕಾಲ್ ಮಾಡ್ಬಿಟ್ಟು ಬೋಂಡ ಮಾಡಕ್ಕೆ ಹೇಳು ಮಮ್ಮಿ, ಪ್ಲೀಸ್. ಕಣ್ಣೇ ಕೆಂಪಕ್ಕ, ಬೋಂಡನೋ ಬಜ್ಜಿನೋ ಮಾಡಿದ್ರೆ ಚಂದ. ಈ ಚಳಿಗುವೆ ಮಳೆಗುವೆ ಬೋಂಡನುವೆ ಕಾಪಿನುವೆ ಕುಡಿತಾ ಇದ್ರೆ ಅಯ್ಯೋ ದೇವ್ರೆ ಭಗವಂತ, ಅದಕ್ಕಿಂತ ದೊಡ್ಡ ಸುಖ ಇನ್ನೊಂದಿಲ್ಲ ಕಣವ. ಹೆಂಗೋ ಕಾಪಿ ಮಾಡಿ ಬೋಂಡ ಮಾಡೋ ಟೈಮಿಗೆ ಬಂದಿದ್ದಿ, ಬಾ ಕುಡ್ಕೊಂಡೋಗಿವಂತೆ. ಆ ಒಂದ್ ದಿವಸ ಕರ್ದಿಕ್ಕಿಲ್ಲ ನಮ್ಮನ್ನ, ನಮ್ಮನೇಲಿ ಮಾತ್ರ ಉಣ್ಣಕ್ ಬಂದ್ಬಿಡ್ತಾಳೆ. ಫಸ್ಟ್ ಕರಿ ಮಮ್ಮಿ, ಫಸ್ಟು ನಿನ್ ಸೊಸೆನ ಕರ್ದ್ಬಿಟ್ಟು ಇಲ್ಲೇ ಮಾಡ್ಕೊ ಬರಕ್ಕೆ ಹೇಳು. ಇಲ್ಲೇ ಕುತ್ಕೊಂಡು ಕುಡಿಯೋಣ ಮಮ್ಮಿ. ಆಚೆಲಿ ಕುತ್ಕೊಂಡು ಕುಡಿದ್ರೆ ವೆದರ್ ಎಲ್ಲ ನೋಡ್ಕೊಂಡು, ಈ ನೇಚರ್ನೆಲ್ಲ ನೋಡ್ಕೊಂಡು ತುಂಬಾ ಚೆನ್ನಾಗಿರುತ್ತೆ ಮಮ್ಮಿ. ಕರಿತೀನಿ ಇರು. ಏ ಲಕ್ಷ್ಮಿ, ಏ ಲಕ್ಷ್ಮಿ, ಬರೇಲಿ. ಯಾಕತ್ತೆ ಕರ ಬಿಡ್ಕೊತಾ ಕಣ? ಅದೇನ್ ಹೇಳು? ಇಷ್ಟಕ್ಕೆ ಏನ್ ಮಾಡ್ತಿದ್ಲೆ? ಕರ ಬಿಡ್ಕೊಳ್ದೆ ಈ ಕರ ಬಿಡ್ಕೊತಾ ಇದೀನಿ ಅಂತೆಲ್ಲ. ಮೀಟಿಂಗ್ ಮಾಡ್ತಿದ್ಲಲ್ಲ, ಎಲ್ಲಾನು ಕುಡಾಕೊಂಡು, ಆ ಕಡೆಯವರು ಈ ಕಡೆಯವರು ಅಂತ ಎಲ್ಲಾನು ಕುಡಾಕೊಂಡು ಗುಂಪು ಕುಡಾಕೊಂಡು ಮಾತಾಡಕ್ ಕುತ್ಕೋತಾಳೆ. ಈ ಕಡೆ ಹೋಗೋಣ ಅಲ್ಲ, ಇಷ್ಟಕ್ಕೆ ಏನ್ ಮಾಡ್ತಿಲ್ಲ ಕಣೆ ಕರ ಬಿಡ್ಕೊಳ್ದೆ? ಅದ ಯಾಕತ್ತೆ ವಟ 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 ಅಂತೀಯಲ್ಲ? ಹಾಲ್ ಕರೆಕ ಬಿಡ್ತಾರಲ್ಲ, ಯಾಕೆ ಏನ್ ಬೇಕು? ಆ ಕದಕ್ಕೆ ಬರಕೇನು ದೊಡ್ಡರಾಗ ಬಂದಿರೋದು ಮಲ್ಲಾಗ್ರು. ಆ ತಡ ತಡ ಬಾತಿ ಕರೆತಾಳೆ, ತಡಿ ಹೋಗಿ ಅದೇನ್ ಕೇಳೋಣ ಮಾಡೋಣ ಅನ್ನೋದಿಲ್ಲ. ಆ ಇದೇ ಬುದ್ಧಿ ಕಲಿ, ನಾನ್ ಚೆನ್ನಾಗಿ ಕಲ್ತಿದ್ದೀನಿ ಬುದ್ಧಿಯಾ, ನೀವು ಕಲ್ತ್ಕೊಳ್ಳಿ. ಅದೇನು ಹೇಳಿವ ಕರ್ದಲ್ಲ, ನನ್ನ ಮಗಳು ಬಂದಿಲ್ಲೇ, ಹೋಗು ಬೋಂಡನೋ ಬಜ್ಜಿನೋ, ಇಲ್ಲ ಅಂದ್ರೆ ಒಂದಿಷ್ಟು ನಿನ್ ಗಂಡಂಗೆ ಹೇಳ್ಬಿಟ್ಟು ಒಂದ್ ನಾಟಿ ಕೋಳಿ, ಒಂದ್ ಕೋಳಿನೋ ಗಿಳಿನೋ ತರ್ಸತ್ತಾಗೆ. ಮನೇಲಿ ಅವರ ಕೋಳಿ ಇದ್ರೆ ಕುಯ್ಕೋ, ಇಲ್ಲ ಅಂದ್ರೆ ತರ್ಸು. ಇಲ್ಲ ಪಾರಂ ಬಾಯ್ಲರ್ ಕೋಳಿ ತರ್ಸ್ಬಿಟ್ಟು ಕಬಾಬ್ ಮಾಡು. ಯವ್ವ ತಾಯಿ, ನನ್ ಕೈಲಿ ಮಾತ್ರ ಏನೂ ಆಗಲ್ಲ, ಮೊದ್ಲೇ ಮಳೆ. ಆ ಚೀಯನಂಗ್ ಇಟ್ಕೊಳದೆ, ಕರೆಂಟ್ ಬೇರೆ ಇಲ್ಲ, ಇದ್ರೊಳಗೆ ನಾನು ಕೋಳಿ ಮಾಡ್ಕೊಂಡ್ ಕುತ್ಕೊಳ್ಳೋಣ ಆಗಲ್ಲ ಕಣವ. ಏನು ಆಗಲ್ಲ? ತಡಿ, ನನ್ನ ಮಗಳು ಅಪ್ರೂಪಕ್ಕೆ ಮನೆಗ್ ಬಂದಾಳೆ, ಅವಳಿಗೆ ಏನಾರ ಮಾಡೋಣ ಮಟ್ಟಣ ಏನಿಲ್ಲ. ಆ ಗಂಡ ಏನ್ರವೇ ವಂಚಾಡ್ತೀರಿ ಅಲ್ಲ ಕಣವ. ಅಪ್ರೂಪಕ್ಕೆ ನಾದ್ನಿ ಬಂದವಳೆ, ಆ ಏನಾರ ಮಾಡಕ್ಕಿಲ್ವವ? ತಟ್ ತಟ್ ನೋಡ್ಬಿಟ್ಟು ನಾ ಒಂದ್ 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 ಹತ್ತಿ ಈರುಳ್ಳಿ ಕುಯ್ಕೊಂಬಿಟ್ಟು, ಒಂದಿಷ್ಟು ತಪ್ಸಿಗೆ ಸೊಪ್ಪು ಕುಯ್ಕೊಂಬಿಟ್ಟು, ಒಂದಿಷ್ಟು ಕರ್ಬೇವು ಸೊಪ್ಪು ಕುಯ್ಕೊಂಬಿಟ್ಟು, ಒಂದಿಷ್ಟು ಕೊತ್ತಂಬರಿ ಸೊಪ್ಪು ಕುಯ್ಕೊಂಬಿಟ್ಟು, ಒಂದಿಷ್ಟು ಇಲ್ಲ ಇಲ್ಲೇ ನಿಮ್ಗೆ ಗಿಡದಲ್ಲಿ ಇದ್ದದಲ್ಲವ ಅದೆಂತ ನುಗ್ಗೆ ಸೊಪ್ಪು ಕುಯ್ಕೊಂಬಿಟ್ಟು, ಎಲ್ಲ ಹಸಿಮೆಣಸಿನ್ಕಾಯಿ ಹೆಚ್ಚಾಕ್ಬಿಟ್ಟು, ಒಂದೇ ಒಂಚೂರು ಸೋಡಾ ಹಾಕ್ಬಿಟ್ಟು, ಒಂದೇ ಒಂಚೂರು ಅಕ್ಕಿ ಹಿಟ್ಟು ಹಾಕ್ಬಿಟ್ಟು, ಕಡಲೆ ಹಿಟ್ಟು ಹಾಕ್ಬಿಟ್ಟು, ಚೆನ್ನಾಗಿ ಕಲಸ್ಬಿಟ್ಟು, ಎಣ್ಣೆ ಕಾಯಕ್ಕೆ ಮಾಡಿಬಿಟ್ಟು ಬೋಂಡ ಬಿಟ್ಬಿಟ್ರೆ ಹೆಂಗಿರ್ತದವ? ಅಯ್ಯೋ ಯವ್ವ, ಅದಕ್ಕಿಂತ ಬಾಡಿ ಏನು ಮಾಡಕ್ಕಾಗಲ್ಲ ಕಣವ, ಹಂಗಿರ್ತದೆ. ಮಾಡಗವ ನಿನ್ನ ಆದ್ಮಿ ತಿನ್ಲಿ ಅಸತ್ತ ಅಪ್ರೂಪದಂಗ್ ಬಂದವಳೆ. ಎಸತ್ಕೆ ಆ ಕಾಲಮ ಹೇಳ್ತಿದ್ರಲ್ಲ, ಜಸ್ಟ್ ಆ ಥರನೇ ನೀವು ಬೋಂಡ ಮಾಡ್ಕೊಟ್ಬಿಡಿ ಪ್ಲೀಸ್. ಏ ಮಗ, ನಾನು ಇಷ್ಟ ಗಂಟ ಕರೆಂಟ್ ಬರಲ್ಲ ಅಂದ್ಬಿಟ್ಟು ಈಗ ತಾನೇ ಉಪ್ಪೆಸರು ಮಾಡ್ಬಿಟ್ಟು, ಮುದ್ದೆ ಮಾಡ್ಬಿಟ್ಟು, ಅನ್ನ ಮಾಡ್ಬಿಟ್ಟು, ಎಲ್ಲ ಅಡಿಗೆನೂ ಒತ್ನಂತೆ ಮಾಡ್ಬಿಟ್ಟು, ಆಟ ಬಾಕ್ಸ್ ಮುದ್ದೆ ಹಾಕ್ಬಿಟ್ಟು ಈಗ ಹಾಲ್ ಕರೆಯಕ್ಕೆ ಅಂತ ಬಂದೀನಿ.
ನಿಮ್ಗೆ ಬೇರೆ ಏನಾರ ಬೇಕು ಅಂದ್ರೆ ಎಲ್ಲ ಡಬ್ದಲ್ಲದೆ ನೀವೇ ಹೋಗ್ಬಿಟ್ಟು ಈರುಳ್ಳಿ ಕೊಯ್ದ್ಬಿಟ್ಟು, ತಪ್ಸಿಗೆ ಸೊಪ್ಪೆ ಹೆಚ್ಚಿಬಿಟ್ಟು, ಆಮೇಲೆ ನುಗ್ಗೆ ಸೊಪ್ಪೆ ಹೆಚ್ಚಿಬಿಟ್ಟು, ಕೊತ್ತಂಬರಿ ಸೊಪ್ಪೆ ಹೆಚ್ಚಿಬಿಟ್ಟು, ಹಸಿಮೆಣಸಿಕಾಯಿ ಹೆಚ್ಚಿಬಿಟ್ಟು, ಒಂದೇ ಒಂಚೂರು ಸೋಡಾ, ಒಂದೇ ಒಂಚೂರು ಉಪ್ಪು, ಒಂದೇ ಒಂಚೂರು ಅಕ್ಕಿ ಹಿಟ್ಟು, ಒಂದೇ ಒಂಚೂರು ಕಡಲೆ ಹಿಟ್ಟು, ಆಮೇಲೆ ಬೇಕಾದ್ರೆ ಒಂಚೂರು ಮೈದಾನ ಹಾಕೋ ಚೆನ್ನಾಗಿರ್ತದೆ. ಎಲ್ಲನೂ ಹಾಕ್ಬಿಟ್ಟು ಚೆನ್ನಾಗಿ ಕಲ್ಸ್ಬಿಟ್ಟು ಎಣ್ಣೆ ಕಾಯಕ್ಕೆ ಮಾಡಿಬಿಟ್ಟು ತೆಳ್ಳು ಸಣ್ಣ ಸಣ್ಣ ಗೋಲಿ ಗಾತ್ರ ಗೋಲಿ ಗಾತ್ರಕ್ಕೆ ಎಣ್ಣೆಗೆ ಬಿಟ್ಬಿಟ್ಟು ಚೆನ್ನಾಗಿ ಬೇಯಿಸ್ಬಿಟ್ಟು ಹಂಗೆ ಅದೇ ಅದೇ ಪಕ್ಕದ ಒಲೆ ಮೇಲೆ ಒಂಚೂರು ಕಾಫಿಯ ಮಾಡ್ಕೊಂಡ್ಬಿಟ್ಟು ತಂದು ಕೊಟ್ಬಿಟ್ರೆ ನಾನು ಇಲ್ಲೇ ಕುತ್ಕೊಂಡು ಕುಡಿದ್ಬಿಡ್ತೀನಿ. ತರಗೆಲ್ಲ ಇಡ್ಲಿ ಬೇಕು, ವಡೆ ಬೇಕು ಅಂದೆ ಮಾಡ್ಕೊಟ್ಟಿವ್ನಿ. ಈಗಲೇ ಬೋಂಡ ಬೇಕು ಅಂದ್ರೆ ನನ್ ಕೈಲಾಗಲ್ಲ. ನಾನು ಹೇಳಿದ್ದೀನಲ್ಲ, ಎಲ್ಲ ಒಲೆ ಮೇಲದೆ, ಹೋಗು ಮಾಡ್ಕೊ ಹೋಗ್ತೀನಿ. ಓ ಮೈ ಗಾಡ್, ಅದಕ್ಕೆ ಏನ್ ಹೇಳ್ತಾ ಇದ್ದೀರಾ? ಇಷ್ಟೆಲ್ಲ ನಾನೇ ಮಾಡ್ಕೊಂಡು ತಿನ್ನೋದಾಗಿದ್ರೆ ನಾನೇ ಇಲ್ಲಿವರೆಗೂ ಬರ್ಬೋದಾಗಿತ್ತು. ಎಷ್ಟು ಇನ್ಸಲ್ಟ್ ಮಾಡ್ತಾ ಇದ್ದೀರಾ ನೋಡಿ ನನ್ಗೆ ನೀವು. ಓ ಕಣವ, ಇದೇನವ ಲಕ್ಷ್ಮಿ, ನೀನ್ ಹಿಂಗ್ ಮಾಡ್ಬಿಟ್ಟೆ ಇವತ್ತ? ನೀನ್ ಹಿಂಗ್ ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ ಕಣೆ ಮಗಳೇ ನಾನು. ಕೇರಳಕ್ಕೆ ನಾಯಿ ಮೊಟ್ಟೆ ಇತ್ತು ಅಂತ ಎಲ್ಲ ಒದಿಕಣದೆ ಮುಂಡಿಗೆ. ತಡಿ ನೋಡು, ನಾವ್ ಹೇಳ್ತಾ ಇದ್ವಿ ಹೆಂಗೆ ಹಿಂದಿರಿಕೊಂಡು ನಮ್ಗೆ ಮಾಡು, ಈರುಳ್ಳಿ ಹೆಚ್ಕೋ, ಕೊತ್ತಂಬರಿ ಸೊಪ್ಪು ಹೆಚ್ಕೋ, ಅದ್ ಹೆಚ್ಕೋ, ಇದ್ ಹೆಚ್ಕೋ ಅಂತ ಹೆಂಗ್ ಹೇಳ್ತಾ ಇದ್ದಾಳು. ಕಡ್ದೋಗ್ ಕಡ್ದಕ್ ಮಾಡೋಣ ಅಂದೆ. ಯವ್ವ ನಿಮ್ ದಮ್ಮಯ್ಯ, ನನ್ ಕೈಲಂತೂ ಆಗಲ್ಲ. ಇಷ್ಟ ಗಂಟ ಕರೆಂಟ್ ಬರಲ್ಲ ಅಂದ್ಬಿಟ್ಟು ಎಲ್ಲಾನು ಮುಂಚಿತವಾಗಿ ಅಡಿಗೆ ಮಾಡ್ಬಿಟ್ಟಿದ್ದೀನಿ ನಾನು. ನಿಮ್ಗೆ ಈಗ ಒಂದ್ ಲೋಟ ಬಿಸಿನೀರ್ ಬೇಕು ಅಂದ್ರೆ ನೀವೇ ಕಾಯ್ಸ್ಕೊಂಡ್ ಕುಡಿಬೇಕು. ನಾನಂತೂ ಅಡಿಗೆ ಮನೆ ಒಳಗೆ ಹೋಗಲ್ಲ ಅಂದ್ರೆ ಹೋಗಲ್ಲ. ಒಂದೊಂದ್ ಲೋಟ ಕಾಫಿ ಬೇಕು ಅಂದ್ರೆ ಮಾಡ್ಕೊಡ್ತೀನಿ, ಅದ್ಬಿಟ್ಟು ಬೇರೆ ಏನು ನನ್ನ ಕೈಲಿ ಸಾಧ್ಯ ಇಲ್ಲ. ದಯವಿಟ್ಟು ನನ್ನನ್ನು ಕರೀಲೇ ಬಿಡ್ರಿ. ಏನ್ ಮನೆ ಕೆಲಸ ಮಾಡ್ಕೊಬಿಟ್ಟವ್ರೆ ನನ್ನ ಗಂಟೆಗೊಂದ್ಸಲ ಕರೆದ್ಬಿಟ್ಟು ಅದ್ ಮಾಡ್ಕೊಡು ಇದ್ ಮಾಡ್ಕೊಡು ಅಂತ ಅಂತಲೇ ಅವ್ರೆ. ಅಯ್ಯ ಹೋಗು, ಏನ್ ಮನ್ಸ ಅನ್ಕೊಂಡಿದ್ರು ದೆವ್ವ ಅನ್ಕೊಂಡಿದ್ರು? ಒತ್ತಾರಿಂದ ಎರಡ್ ಕಾಲು ಅಂತ ಕೂರಿಲ್ಲ, ಕೆಲಸ ಮಾಡ್ತಲೇ ಅವ್ನಿ. ನಿಂತ್ಕೊಳ್ಳಿ ಅವಳವಳು ಕಡ್ತಕ್ಕಂತ ತಿಗ ತಿರ್ಕೊಂಡು ಹೋಗ್ತಾ ಇದ್ದಲ್ಲ, ಯಾಕಾಗಿ ನಿಂತ್ಕೊಳ್ಳಗಿ ಕರ್ತರದ ಯಾರನ್ನಾಗಿ ಯಾರನ್ನೂ ಇಲ್ಲ ಕಣಗಿ. ನಾನು ಡೈರಿಗೆ ಹಾಲು ತಗೊಳ್ಬೇಕು, ಅದೇನ್ ಮಾಡ್ಕೊಂಡ್ ತಿನ್ರಿ. ನಾನು ಡೈರಿಗೆ ಹಾಲು ಹಾಕ್ಬಿಡ್ತೀನಿ. ನಿಂತ್ಕೊಳ್ಳಗಿ ನಿಂತ್ಕೊಳ್ಳಗಿ ಅದಕ್ಕೆ ಪ್ಲೀಸ್ ನಿಂತ್ಕೊಳ್ಳಿ. ಅದಕ್ಕೆ ನೀ ಬೋನ ಚೆನ್ನಾಗಿ ಮಾಡ್ತೀರಾ, ಅದಕ್ಕೆ ನಾನು ನಿಮ್ ಕೈನೇ ಬೋನ ಮಚ್ಕೊಂಡ್ ತಿನ್ಬೇಕು ಅದಕ್ಕೆ. ಅಯ್ಯೋ ಈ ಮಗ ತಿಗ ತಿರ್ಕೊಂಡು ಹೊಂಟದ್ನಲ್ವ ಲಕ್ಷ್ಮಿ, ಯಾರವ ಇವಾಗ ಮಾಡೋರು ಬೋಂಡವ? ಎಷ್ಟು ದೂರಂಕರ ಇರ್ಬೇಕು ನೋಡಿ ಮುಡ್ಗೆ. ಬಲ್ದುರಂಕರ ಅಡ್ದುರಂಕರ ಕರಿತಾ ಇದ್ರೆ ತಿಗ ತಿರ್ಕೊಂಡು ಕಸಾರಂತ ಹೋಗದ. ತಡಿ ನನ್ ಮಗ ಬರ್ಲಿ, ಇಲ್ಲ ಸಲ ಬೇಳಿ ನಿಮ್ಗೆ ಇಟ್ಟಿಕ್ಸ್ಲಾನೆ ಕೇಳ್ಕೊಳಗೆ ನಿನ್ಗೆ. ದುಬು ದುಬು ಏರ್ಬೇಕು ಹಂಗ್ ಮಾಡ್ತೀನಿ ನೋಡು. ಸುಮ್ನಿರು ಮಮ್ಮಿ, ಕಾಮಿಡಿ ಮಾಡ್ಬೇಡ ನೀನು. ನಿನ್ ಮಗ ನಿನ್ ಮಾತು ಕೇಳ್ಬಿಡ್ತಾನೆ, ಅವಳಿಗೆ ಹೊರ್ಬಿಡ್ತಾನೆ. ಇಲ್ದಿರೋದನ್ನ ಯಾಕೆ ಹೇಳ್ತೀಯ ಮಮ್ಮಿ? ಸುಮ್ನಿರು ಮಮ್ಮಿ. ಎಂತಪ್ಪ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಿಮ್ಗೆ ಕತೆ ಏನಾದ್ರು ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು ದಯವಿಟ್ಟು. ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿದ್ರೆ ನಾನು ಹೆಚ್ಚು ಹೆಚ್ಚು ವಿಡಿಯೋ ಹಾಕಕ್ಕೆ ಟ್ರೈ ಮಾಡ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.